ಗಾಜಲದಿನ್ನೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಂಕುಸ್ಥಾಪನೆ. ಗಾಜಲದಿನ್ನೆಯಲ್ಲಿ ಮಳೆ ಬಂದರೆ ನೀರು ಮನೆಗಳಿಗೆ ನುಗ್ಗಿ ಸಮಸ್ಯೆಯುಂಟಾಗುತ್ತಿದ್ದು, ಇದೀಗ ಶಾಸಕ ಕೊತ್ತೂರು ಮಂಜುನಾಥ್ ಮತ್ತು ಎಂಎಲ್ಸಿ ಅನಿಲ್ ಕುಮಾರ್ ಅವರ ಸಹಕಾರದಿಂದಾಗಿ ಸುಸಜ್ಜಿತ ರಸ್ತೆ ನಿರ್ಮಾಣ ಆಗುವುದರಿಂದಾಗಿ ಜನತೆ ನೆಮ್ಮದಿಯಿಂದ ಜೀವನ ನಡೆಸಬಹುದಾಗಿದೆ ಎಂದು ಪಶುಪಾಲನೆ ಹಾಗೂ ಮೀನುಗಾರಿಕಾ ಸಲಹಾ ಮಂಡಳಿ ಅಧ್ಯಕ್ಷ ಆರ್ ರಮೇಶ್ ಹೇಳಿದರು. ಗಾಜಲದಿನ್ನೆ ಗ್ರಾಮದ ಪ್ರಮುಖ ರಸ್ತೆ ನಿರ್ಮಾಣಕ್ಕೆ ಶಾಸಕರ ನಿಧಿಯಿಂದ ನಡೆಯುತ್ತಿರುವ ಮೂವತ್ತೈದು ಲಕ್ಷ ರು ವೆಚ್ಚದ ಸಿಮೆಂಟ್ ರಸ್ತೆ ಮತ್ತು ಚರಂಡಿ ನಿರ್ಮಾಣದ ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಶೇಷ ನಿಧಿಯಿಂದ ಹತ್ತು ಕೋಟಿ ರುಗಳನ್ನು ಕೋಲಾರ ವಿಧಾನಸಭಾ ಕ್ಷೇತ್ರಕ್ಕೆ ಮಂಜೂರು ಮಾಡಿದ್ದು, ಸದರಿ ನಿಧಿಯಿಂದ ನಡೆಯುತ್ತಿರುವ ರಸ್ತೆ ಕಾಮಗಾರಿಯನ್ನು ಸಾರ್ವಜನಿಕರು ಪ್ರತಿನಿತ್ಯ ಪರಿಶೀಲನೆ ನಡೆಸುವ ಮೂಲಕ ತಮ್ಮ ಮನೆ ಮುಂದೆ ಗುಣಮಟ್ಟದ ಕಾಮಗಾರಿ ನಡೆಯುವಂತೆ ಎಚ್ಚರಿಕೆ ವಹಿಸಬೇಕೆಂದರು. ಗುತ್ತಿಗೆದಾರ ಮಂಜುನಾಥ್ ಮಾತನಾಡಿ, ಬಂಗಾರಪೇಟೆ ರಸ್ತೆಯ ದೊಡ್ಡ ಹಸಾಳದಿಂದ ಚಿಕ್ಕ ಹಸಾಳದ ಮೂಲಕ ಗಾಜಲದಿನ್ನೆ ಗ್ರಾಮಕ್ಕೆ ಸಂಪರ್ಕ ರಸ್ತೆ ನಿರ್ಮಾಣಕ್ಕೆ ಎರಡು ಕೋಟಿ ರು ವೆಚ್ಚದಲ್ಲಿ ಟೆಂಡರ್ ಪ್ರಕ್ರಿಯೆ ಆರಂಭವಾಗಿದ್ದು, ಶೀಘ್ರದಲ್ಲೇ ಕಾಮಗಾರಿಗೆ ಶಂಕುಸ್ಥಾಪನೆ ನಡೆಯಲಿದೆ. ಇದರಿಂದಾಗಿ ಪ್ರಮುಖವಾಗಿ ಹಾಸ್ಟೆಲ್ ಮಕ್ಕಳಿಗೆ ಅನುಕೂಲ ಆಗಲಿದೆ ಎಂದು ತಿಳಿಸಿದರು. ಚಿಕ್ಕಹಸಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಆಂಜಮ್ಮ ಚೌಡಪ್ಪ, ಉಪಾಧ್ಯಕ್ಷ ಆರಾಧ್ಯ ಚಲಪತಿ, ಸದಸ್ಯರಾದ ಮುನಿಸ್ವಾಮಿ, ಜಗದೀಶ್, ಮುನಿರಾಜು, ಮುಖಂಡ ರಘುಕುಮಾರ್, ಗಾಜಲ್ ದಿನೇಶ್ ಶ್ರೀನಿವಾಸ್, ಚಿಕ್ಕಹಸಾಳ ಶ್ರೀನಿವಾಸ್, ವಾಟರ್ಮೆನ್ ನಾಗರಾಜ್, ಮುಖಂಡರಾದ ರಮೇಶ್, ಗಜೇಂದ್ರ, ಶಂಕರ್, ಆನಂದ್, ಗುತ್ತಿಗೆದಾರ ಗಿರೀಶ್ ಗೌಡ ಇದ್ದರು.
ನಮ್ಮ ಮೋಹನ್, ನಮ್ಮ ಮಿತ್ರರು, ಎಲ್ಲ ಸ್ನೇಹಿತರು ಎಲ್ರಿಗೂ, ನಮ್ಮ ಡೈರಿ ಅಧ್ಯಕ್ಷರಾದ ಗುಳ್ಳಣ್ಣವ್ರಿಗೆ ಎಲ್ರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಕೋಲಾರ ತಾಲೂಕಿನ ದೊಡಸಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಈ ಗಾಜಲದಿನ್ನೆ ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆ, ಅನುದಾನದಲ್ಲಿ ಶಾಸಕರ ಗೆ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಹತ್ತು ಕೋಟಿ ಕೊಟ್ಟಿದ್ರು ಹಿಂದೆ. ಆ ಹತ್ತು ಕೋಟಿ ಕಾಮಗಾರಿನಲ್ಲಿ ಈ ಗಾಜಲದಿನ್ನೆ ಗ್ರಾಮದಲ್ಲಿ ಮೂವತ್ತೈದು ಲಕ್ಷಗಳ ವೆಚ್ಚದಲ್ಲಿ ಈ ಕಾಮಗಾರಿನ ಕೈಗೊಂಡಿರ್ತೀವಿ ಇವತ್ತು. ಈ ಸಿ ಸಿ ರಸ್ತೆ ಹಾಗೂ ಸಿ ಸಿ ಡ್ರೈನೇಜ್ ಈ ಎರಡೂ ಕಾಮಗಾರಿ. ಇಲ್ಲಿ ಮಳೆ ಬಂದ್ರೆ ಈ ಊರಲ್ಲಿ ನಮ್ಮ ನಾಗರಾಜು ಅಂತಿದ್ದಾರೆ ಈ ಇಲ್ಲೇ, ಅವರು ಈ ಮನೆಗಳಲ್ಲಿ ನೀರು ನುಗ್ಗಿಬಿಡ್ತದಣ್ಣ, ಇದು ಯಾವ್ದ್ರಲ್ಲಾದ್ರೂ ಹಾಕ್ಬೇಕು ಹಾಕ್ಬೇಕು ಅಂತ ಸುಮಾರು ಎರಡು ವರ್ಷಗಳ ಹಿಂದೆ ಸತತ ಪ್ರಯತ್ನದಿಂದ ಈ ಅನುದಾನ ಲಭ್ಯ ಆಯಿತು. ಶಾಸಕರ ಹತ್ರ ಹೇಳಿದ್ಮೇಲೆ ಅವರು ಆಯಿತು ಅಂತೇಳಿ ಹಾಕ್ಕೊಟ್ರು. ಅದರಲ್ಲಿ ಇವತ್ತು ಈ ಕಾಮಗಾರಿಗೆ ಗುದ್ಲಿ ಪೂಜೆ ನೆರವೇರಿಸ್ತಾ ಇದ್ದೀವಿ. ಇವು ಗುತ್ತಿಗೆದಾರರು ಗಿರೀಶ್ ಗೌಡ ಅಂತ ಅವರು ಉತ್ತಮ ಗುಣಮಟ್ಟದಲ್ಲಿ ಡ್ರೈನೇಜ್ ಮಾಡಿದ್ದಾರೆ. ಹಾಗೂ ಹಾಗೆ ಕಾಂಕ್ರೀಟು ಸಹ ಈ ಗ್ರಾಮಸ್ಥರೆಲ್ಲ ಸೇರಿ ಹಾಕ್ಸ್ಕೊಡ್ಬೇಕು ಅಂತ ನಾನು ಒಂದೆರಡು ಮಾತು ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಈ ಅನುದಾನ ಆ, ನೀಡಿದ ನಮ್ಮ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜುನಾಥ್ರವ್ರಿಗೂ ಹಾಗೂ ನಮ್ಮ ಆತ್ಮೀಯರು, ನಮ್ಮ ಸ್ನೇಹಿತರು ಆದ ವಿಧಾನ ಪರಿಷತ್ ಸದಸ್ಯರಾದ ಅನಿಲ್ ಕುಮಾರ್ ಅವ್ರಿಗೂ ನನ್ನನ್ನು ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಗ್ರಾಮಸ್ಥರ ಪ್ರವಾ ಪರವಾಗಿ.
ಗುಣಮಟ್ಟದಿಂದ ಇದು ಕಾಮಗಾರಿನ ಹಾಕ್ಸ್ಕೊಳ್ಬೇಕು ಅಂತ ನಾನು ಗ್ರಾಮಸ್ಥರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಈ ದಿನ ಗಾಜಲದಿನ್ನೆ ಗ್ರಾಮದಲ್ಲಿ ಶಾಸಕರಾದಂಥ ಕೊತ್ತೂರು ಜಿ ಮಂಜುನಾಥ್ರವರು ಮೂವತ್ತೈದು ಲಕ್ಷ ರೂಪಾಯಿ ಕಾಮಗಾರಿಗಳನ್ನ ನಾವೆಲ್ಲ ಹೋಗಿ ಕೇಳ್ಕೊಂಡ್ರಿ. ಅಣ್ಣ, ಹಿಂಗ್ ಊರಲ್ಲಿ ರೋಡ್ ಇದಾಗಿದೆ ಅಂತೇಳಿ ಹೋಗಿ ಕೇಳ್ಕೊಂಡದನ್ನು ಆಯ್ತು, ಒಂದು ಮೂವತ್ತೈದು ಲಕ್ಷ ರೂಪಾಯಿ ರಿಲೀಸ್ ಮಾಡ್ಕೊಡ್ತೀರಿ, ನೀವು ಎಲ್ಲಿ ಬೇಕು ಅದನ್ನ ನೋಡಿ ಇದು ಮಾಡ್ಕೊಂಡು ನೀವು ಕೆಲಸ ಮಾಡಿಸ್ಕೊಡ್ರಿ ಅಂತ ಹೇಳಿದ್ರು. ಆಮ್ಯಾಕ ಅದನ್ನ ಇಂಜಿನಿಯರ್ ಇವರು ಗುತ್ತಿಗೆದಾರರು ಗಿರೀಶ್ ಗೌಡ್ರು ಬಂದ್ರು. ಆಮೇಲೆ ಬಂದು ಅದೆಲ್ಲ ಇದು ಮಾಡಿಸ್ಬಿಟ್ಟು ಊರಿಂದ ಇದು ಊರಿಂದ ಮುಖ್ಯ ರಸ್ತೆಯಿಂದ ಇದು ಆ ಕಡೆಗೆ ಹೋಗಕ್ಕ ಚರಂಡಿ ಅನಾನುಕೂಲ ಇತ್ತು. ಅದರಿಂದ ಚರಂಡಿನೂ ಪ್ಲಸ್ ರೋಡ್ ಎರಡೂ ಬೇಕಂತೇಳಿ ಕೇಳ್ಕೊಳೋದನ್ನು ಆಯ್ತು ಅಂತೇಳಿ ಮಾಡಿಕೊಟ್ಟಿದ್ದಾರೆ. ಒಳ್ಳೆ ಗುಣಮಟ್ಟವಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಇವತ್ತು ಧನ್ಯವಾದಗಳು ಎಂ ಎಲ್ ಎ ಇದು ಕೊತ್ತೂರು ಜಿ ಮಂಜುನಾಥ್ರವರಿಗೆ, ಆಮೇಲೆ ಅನಿಲ್ ಅಣ್ಣವ್ರಿಗೆ, ಎಂ ಎಲ್ ಸಿ ಅನಿಲ್ ಕುಮಾರ್ ಅವ್ರಿಗೆ, ಆಮೇಲೆ ಬೈರತಿ ಸುರೇಶ್ ಅಣ್ಣವ್ರಿಗೆ. ಅವರೂ ಇದ್ರಿಗೆ ಇದು ಮಾಡಿದ್ದಾರೆ. ಬೈರತಿ ಸುರೇಶ್ ಅವರು ಎಲ್ಲರೂ ಊರಿನ ಮುಖಂಡರು ಎಲ್ಲರೂ ಒಂದು ಒಗ್ಗಟ್ಟಾಗಿ ಎಲ್ಲ ಸೇರ್ಕೊಂಡು ಈ ರಸ್ತೆ ಮಾಡ್ಬೇಕಂತೇಳಿ ಇದು ಮಾಡಿ ಅನುಕೂಲ ಬೇಕಂತೇಳಿ ಎಲ್ಲ ಇದು ಮಾಡಿದ್ರಿ. ಇನ್ನ ಮುಂದಕ್ಕೆ ಇನ್ನ ರಸ್ತೆಗಳೆಲ್ಲ ಇದೆ, ಅದು ಮಾಡ್ಬೇಕಂತೇಳಿ ಕೇಳ್ಕೊಂಡಿದ್ರಿ, ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ಇವತ್ತೆಲ್ಲ ಊರಿನವರೆಲ್ಲ ಮುಂದೆ ನಿಂತು ಯಾರು ಗಲಾಟೆ ಮಾಡ್ಕೊಂಡ ಅವ್ರವ್ರ ಮನೆ ಮುಂದೆ ಕ್ಲೀನ್ ಆಗಿ ಹಿಂಗ್ ಬೇಕು ಹಂಗ ಅವರು ಅವ್ರ ಮನೆ ಮುಂದೆ ಹಾಸ್ಕೊಂಡು ಒಳ್ಳೆ ಇನ್ನ ಊರಿನ ಮುಂದೆ ಮಾದರಿ ಗ್ರಾಮವನ್ನಾಗಿ ಮಾಡ್ಬೇಕಂತಾಗಿ ನಾವೆಲ್ಲ ಇವತ್ತು ಕೇಳ್ಕೊಂತಾ ಇದ್ರಿ. ಇವತ್ತು ಗಾಜಲದಿನ್ನೆ ಗ್ರಾಮ ಪಂಚಾಯತ್ ಸದಸ್ಯರಾದಂತ ಮುನ್ಸಾಮಣ್ಣವರು, ಜಗದೀಶ್ ಅಣ್ಣವರು, ಮುನ್ರಾಜ್ ಅಣ್ಣವರು, ಉಪ ಅಧ್ಯಕ್ಷರಾದಂತ ಆಂಜಿನಮ್ಮ ಆಂಜಿನಮ್ಮ ಅವರು, ಉಪಾಧ್ಯಕ್ಷರಾದಂತ ಚಲಪತಿ ಅವರು, ಆಮೇಲೆ K C F C society ಅಧ್ಯಕ್ಷರಾದಂಥ ಶ್ರೀನಿವಾಸ ಅಣ್ಣವರು, ಛತ್ರಕೋಟಹಳ್ಳಿ ಮಾಜಿ ತಾಲೂಕ್ ಪಂಚಾಯತ್ ಇವರು ಮಂಜುನಾಥ್ ಅವರು, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಮಂಜುನಾಥ್ ಅವರು, ನಮ್ಮ Mohan sir P D O. Main ನಮಗೆ ಗ್ರಾಮಕ್ಕೆ ಅಭಿವೃದ್ಧಿ ಅಂದ್ರೆ ಇವತ್ತು ಮೋಹನ್ ಸರ್. ಪ್ರತಿಯೊಂದಕ್ಕೆ ಏನೇ ಒಂದಿರ್ಲಿ ಹೇಳಿರ್ಲಿ ಅವರು ನಮ್ಗೇನು ಇದು ಮಾಡಲ್ಲ. ಪ್ರತಿಯೊಂದು ಏನೇ ಇರ್ಲಿ ಫೋನ್ ಮಾಡಿದ ತಕ್ಷಣ ಅವರು ಸ್ಪಂದಿಸ್ತಾರೆ. ಅವ್ರಿಗೂ ನಾವು ಇವತ್ತು ಅಭಿನಂದನೆಗಳು ಸಲ್ಲಿಸ್ತೀರಿ. ಯಾಕಂದ್ರೆ ಒಂದು ಊರಿಗೆ ಅಭಿವೃದ್ಧಿ ಆಗ್ಬೇಕಂದ್ರೆ ಮೇನು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿನೇ ಮುಖ್ಯ. ಅವ್ರು ಇವತ್ತೇನೇ ಒಂದು ಕೆಲಸ ಹೇಳಿ ಅದಕ್ಕೆ ನಮ್ಗೆ ಅಡ್ಡ ಹೇಳ್ದಿರ ಒಂದು ಕೆಲಸ ಮಾಡ್ಕೊಡ್ತಾರೆ. ಅವ್ರಿಗೂ ಇವತ್ತು ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ವಿ. ಈ ಊರಿನ ಮುಖಂಡರು ಇನ್ನ ಅನೇಕ ಮುಖಂಡರುಗಳೆಲ್ಲ ಇದೆ.
ಈ ಈ ಗ್ರಾಮಕ್ಕೆ ಇನ್ನೂ ನಾನು ಶಾಸಕರ ಹತ್ರ ಬಂಗಾರಪೇಟೆ ರಸ್ತೆಯ ದೊಡ್ಡಸಾಳ ಗೇಟಿಂದ ಚಿಕ್ಕಸಾಳ ಮಾರ್ಗವಾಗಿ ಇಲ್ಲಿ ಹಾಸ್ಟ್ಲ್ಗಳೆಲ್ಲ ಇದೆ, ಅದಕ್ಕೆಲ್ಲ ಅನುಕೂಲಕ್ಕೆ ಎರಡು ಕೋಟಿ ಅಲ್ಲಿಗೆ ಮಂಜೂರು ಮಾಡಿದ್ದಾರೆ.
ಎರಡು ಕೋಟಿ ಹನ್ನೊಂದು ಲಕ್ಷ.
ನಾನೊಬ್ಬ ಗುತ್ತಿಗೆದಾರನಾಗಿ ನಾನು ಭಾಗವಹಿಸಿದ್ದೀನಿ. ನಾವು ಇಬ್ಬರಿದ್ದೀವಿ ಅದರಲ್ಲಿ. ತಾಂತ್ರಿಕ ಬಿಡ್ಡು ತೆರೆದಿದ್ದಾರೆ. ಅದು ಮಂಜೂರಾದ ತಕ್ಷಣ ಶೀಘ್ರವಾಗಿ ಅದಕ್ಕೂ ಗುದ್ಲಿ ಪೂಜೆ ಇದೇ ಗ್ರಾಮ ಹಾಗೂ ಚಿಕ್ಕಸಾಳ ಎರಡೂ ಗ್ರಾಮಗಳ ಬಳಿ ಇಟ್ಕೊಳ್ತೀವಿ. ನಿಮಗೂ ತಿಳಿಸ್ತೀರಿ, ನಿಮಗೂ ಧನ್ಯವಾದಗಳು.
ಹಂಗೆ ಹಂಗೆ ದಾರಿ ಬಿಡಿ, ದಾರಿ ಬಿಡಿ, ಹಂಗೆ ಸುಮ್ಮನೆ ಹಂಗೆ ಅರ್ಧ ನಡ್ಕೊಂಡು ಹೋಗಿ. ಇರಿ ಇರಿ, ಒಂದು ನಿಮಿಷ ಇರಿ.